ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗಂತೂ ಪ್ರತಿದಿನ ನಾವೆಲ್ಲರೂ ಕೂಡ ಈ ಅತ್ಯಾಚಾರ ಪ್ರಕರಣಗಳನ್ನ ಕೇಳ್ತಾನೆ ಇದ್ದೀವಿ. ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಪರಿಸ್ಥಿತಿ ಎಲ್ಲಿವರೆಗೆ ಬಂದುಬಿಟ್ಟಿದೆ ಅಂದ್ರೆ, ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರು ಪ್ರತಿದಿನ ಪ್ರತಿದಿನ ಆತಂಕದಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಇದೆ. ಇನ್ನು ಪ್ರತಿ ಅತ್ಯಾಚಾರ ಪ್ರಕರಣ ದಾಖಲಾದಾಗ ಸಾರ್ವಜನಿಕರ ಆಗ್ರಹ ಏನಪ್ಪಾ ಅಂದ್ರೆ, ಅಂತಹ ನೀಚರನ್ನ, ಅಂತಹ ರಾಕ್ಷಸರನ್ನ ಗುಂಡಿಟ್ಟು ಕೊಂದು ಬಿಡಿ, ಎನ್‌ಕೌಂಟರ್ ಮಾಡಿ. ಆಗ ಇನ್ನೊಂದಷ್ಟು ಮಂದಿಗೆ ಇಂತಹ ಕೃತ್ಯವನ್ನ ಎಸಗೋದಿಕ್ಕೆ ಆತಂಕ ಆಗುತ್ತೆ ಅಥವಾ 100 ಬಾರಿ ಯೋಚನೆ ಮಾಡ್ತಾರೆ. ಇಲ್ಲ, ನೀವು ಕರ್ಕೊಂಡು ಹೋಗಿ ವರ್ಷಾನುಗಟ್ಲೆ ಜೈಲಿನಲ್ಲಿ ಸಾಕಿ ಸಲುತ್ತೀವಿ ಅಂತಾದ್ರೆ ಯಾರಿಗೂ ಕೂಡ ಆತಂಕ ಇರೋದಿಲ್ಲ, ಕಾನೂನು ಬಗ್ಗೆ ಭಯ ಇರೋದಿಲ್ಲ, ಇಂತಹ ಕೃತ್ಯವನ್ನ ಮತ್ತೆ ಮತ್ತೆ ನಡೆಸ್ತಾನೆ ಇರ್ತಾರೆ ಅಂತ. ಇದೀಗ ಅಂಥದ್ದೇ ಒಂದು ಎನ್‌ಕೌಂಟರ್ ನಡೆದಿದೆ. ಸದ್ಯ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ, ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ಬಂಧುಗಳೇ, ಇಲ್ಲಿ ಎಂತಹ ಹೀನ ಕೃತ್ಯ ನಡೆದು ಬಿಟ್ಟಿತ್ತು ಅಂದ್ರೆ, ಯಾವ ಪರಿಯಾದಂಥ ಆಕ್ರೋಶ ಅಂದ್ರೆ, ಹೆಚ್ಚು ಕಡಿಮೆ ಒಂದು 15 ದಿನಗಳ ಕಾಲ ನಿರಂತರವಾದಂಥ ಪ್ರತಿಭಟನೆ, ಗಲಾಟೆ ಅಂಥದ್ದೆಲ್ಲವೂ ಕೂಡ ನಡೆದಿತ್ತು. ಜೊತೆಗೆ ಆ ಪಾಪಿಯನ್ನ ಆದಷ್ಟು ಬೇಗ ನೀವು ಮುಗಿಸಬೇಕು ಎನ್ನುವಂಥ ಒತ್ತಾಯವೂ ಕೂಡ ಜಾಸ್ತಿ ಆಗಿಬಿಟ್ಟಿತ್ತು. ಯಾಕೆ ಅಂದ್ರೆ ಇಲ್ಲಿ ನಡೆದಂಥ ಆ ನೀಚ ಕೃತ್ಯ ಇದೆಯಲ್ಲ, ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಬಹಳ ಕಷ್ಟ ಆಗತ್ತೆ. ಒಂದು 3 ವರ್ಷದ ಪುಟ್ಟಕಂದ ಮತ್ತೊಂದು 4 ವರ್ಷದ ಹೆಣ್ಣು ಮಗು, ಆ ಎರಡೂ ಮಕ್ಕಳನ್ನ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿ ತನಗೆ ಬೇಕಾದ ಹಾಗೆ ಈ ಆರೋಪಿ ಬಳಸ್ಕೊಂಡು ಬಿಟ್ಟಿದ್ದ. ಅದು ಹೇಗೆ ಈತನಿಗೆ ಮನಸ್ಸು ಬಂತು ಏನೋ ಗೊತ್ತಿಲ್ಲ. ಅದಾದ ಬಳಿಕ ನಿರಂತರವಾಗಿ ಪ್ರತಿಭಟನೆ ಎಲ್ಲವೂ ಕೂಡ ನಡೆದಿತ್ತು. ಅದು badlapur ಪ್ರಕರಣ ಅಂತಲೇ ಸದ್ದು ಮಾಡಿತ್ತು, ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಸದ್ಯ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಯನ್ನ ಎನ್‌ಕೌಂಟರ್ ಮಾಡಲಾಗಿದೆ. ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ, ಯಾಕಂದ್ರೆ ಇಂತಹ ಸುದ್ದಿಯನ್ನ ನಾವೆಲ್ಲರೂ ಕೂಡ ಕೇಳಲೇಬೇಕು, ಇಂತಹ ಸುದ್ದಿಯನ್ನ ಜನರ ಮುಂದೆ ನಾನು ಇಡಲೇಬೇಕು. ಆ ಕಾರಣಕ್ಕಾಗಿ ಈ ಸಂಗತಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಸದ್ಯ ನಿನ್ನೆಯಿಂದಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಿರುವಂತಹ ಪ್ರಕರಣ ಇದು. ಬಂಧುಗಳೇ, ಮೊದಲಿಗೆ ಎನ್‌ಕೌಂಟರ್ ನಡೆದಂತಹ ಆ ಪ್ರಕ್ರಿಯೆ ಹೇಗಿತ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅದಾದ ಬಳಿಕ ಈ ಪ್ರಕರಣದ ಹಿನ್ನೆಲೆ ಅದೆಲ್ಲವನ್ನೂ ಕೂಡ ನಿಮ್ಮ ಮುಂದೆ ಇಡ್ತೀನಿ. ಕೊನೆಯವರೆಗೂ ಈ ವಿಡಿಯೋವನ್ನು ಗಮನಿಸಿ, ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಬಹುದು. ಮೊದಲಿಗೆ ಆ ಎನ್‌ಕೌಂಟರ್ ಪ್ರಕ್ರಿಯೆಯನ್ನು ಗಮನಿಸೋಣ. ಒಂದು ಕಡೆ ಈ ಆರೋಪಿ ಇದ್ನಲ್ಲ ಅಕ್ಷಯ್ ಶಿಂದೆ, ಈತನ ವಯಸ್ಸು 23ರಿಂದ 24ರ ಆಸುಪಾಸು. ಆ ವಯಸ್ಸಿಗೆ ಇಂಥ ಹೀನ ಕೃತ್ಯವನ್ನ ಈತ ಎಸಗಿಬಿಟ್ಟಿದ್ದಾನೆ. ಈತನ ಮೇಲೆ ಮೊದಲು ಇದ್ದಂಥ ಆರೋಪ ಅಥವಾ ಮೊದಲ FIR ಅಂದ್ರೆ ಆ ಪುಟ್ಟ ಮಕ್ಕಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡ ಎನ್ನುವಂತ ಆರೋಪ. ಅದಾದ ಬಳಿಕ ಇನ್ನೊಂದು FIR ದಾಖಲಾಗತ್ತೆ. ಈತನ ಪತ್ನಿ ಈತನ ವಿರುದ್ಧ ದೂರು ಕೊಟ್ಟಿರ್ತಾಳೆ. ಮೊದಲ ಪತ್ನಿ, ಈತ ಎರಡೆರಡು ಮದುವೆ ಆಗ್ಬಿಟ್ಟಿದ್ದ ಆ ವಯಸ್ಸಿಗೆ. ಮೊದಲ ಪತ್ನಿ ದೂರು ಕೊಟ್ಟಿರ್ತಾರೆ, ಅಸ್ವಾಭಾವಿಕ ಲೈಂಗಿಕ ಕ್ರಿಯೆಗೆ ಒತ್ತಾಯಿಸ್ತಿದ್ದಾನೆ, ನಿರಂತರವಾಗಿ ಹಿಂಸೆ ಕೊಡ್ತಿದ್ದಾನೆ ಅಂತ ಹೇಳಿ. ಮದುವೆ ಆಗಿ ಒಂದು 5-6 ದಿನಕ್ಕೆ ಆ ಪತ್ನಿ ಈತನಿಂದ ದೂರ ಆಗ್ಬಿಟ್ಟಿರ್ತಾಳೆ. ಅದಾದ ಬಳಿಕ ಇನ್ನೊಂದು ಮದುವೆ ಆಗಿದ್ದ ಎರಡನೇ ಪತ್ನಿಯು ಕೂಡ ಈತನಿಂದ ದೂರ ಆಗುವಂತ ಪರಿಸ್ಥಿತಿ ಎದುರಾಗಿತ್ತು. ಎಲ್ಲರ ಆರೋಪವೂ ಕೂಡ ಅದೇ, ಈತ ಹಿಂಸೆಯನ್ನ ಕೊಡ್ತಾನೆ ಅಂತ.
ಈ ಮೊದಲ ಪತ್ನಿ ದೂರು ಕೊಟ್ಟಿರ್ತಾರಲ್ಲ, ಎರಡನೇ FIR ದಾಖಲಾಗಿರುತ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಸುವಂತಹ ಸಲುವಾಗಿ ತಲೋಜಾ ಜೈಲಿನಲ್ಲಿ ಇದ್ದಂತಹ ಈ ಅಕ್ಷಯ್ ಶಿಂದೆಯನ್ನ ಬದ್ಲಾಪುರಕ್ಕೆ ಕರ್ಕೊಂಡು ಬರಲಾಗ್ತಾ ಇತ್ತು. ಮಹಾರಾಷ್ಟ್ರದ ಬದ್ಲಾಪುರಕ್ಕೆ ಈತನನ್ನ ಕರ್ಕೊಂಡು ಬರಲಾಗ್ತಾ ಇತ್ತು. ಕರ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಮುಂಬ್ರಾ ಬೈಪಾಸ್ ಅಂತ ಒಂದು ಏರಿಯಾ ಸಿಗುತ್ತೆ. ಆ ಭಾಗದಲ್ಲಿ ಇದ್ದಂಥವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ನಮ್ಮವರು ಕನ್ನಡಿಗರು ಕೂಡ ಸಾಕಷ್ಟು ಮಂದಿ ಆ ಭಾಗದಲ್ಲಿದ್ದಾರೆ. ಆ ಭಾಗದವ್ರು ಯಾರಾದರೂ ಇದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಆ ಬೈಪಾಸಿಗೆ ಕರ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಒಂದಷ್ಟು ಹೈ ಡ್ರಾಮವೇ ನಡೆದು ಹೋಗಿಬಿಡುತ್ತೆ. ಪೊಲೀಸರ ವಾದ ಏನಪ್ಪಾ ಅಂದ್ರೆ, ಈತನನ್ನ ನಾವು ಪೊಲೀಸ್ ವ್ಯಾನ್ನಲ್ಲಿ ಕರ್ಕೊಂಡು ಬರುವಾಗ ಈತ ಅಲ್ಲಿ ಸಹಾಯಕ ಪೊಲೀಸ್ ಇನ್ಸ್ಪೆಕ್ಟರ್ ನೀಲೇಶ್ ಮೋರೆ ಅಂತಿರ್ತಾರೆ, ಅವರ ಗನ್ನನ್ನ ಕಿತ್ಕೊಂಡು 3 ಸುತ್ತು ಗುಂಡು ಹಾರಿಸ್ತಾನಂತೆ, ಎಸ್ಕೇಪ್ ಆಗೋದಿಕ್ಕೆ ಪ್ರಯತ್ನ ಪಡ್ತಾನಂತೆ. ಆಗ ನೀಲೇಶ್ ಮೋರೆಗೂ ಕೂಡ ಗಾಯ ಆಗತ್ತೆ. ಆಗ ನೀಲೇಶ್ ಮೋರೆ ಆ ಗಾಯದಲ್ಲಿಯೂ ಕೂಡ ಈತನ ಕಡೆಗೆ ಶೂಟ್ ಮಾಡ್ತಾರೆ. ಜೊತೆಗೆ ಸಂಜಯ್ ಶಿಂದೆ ಅಂತ ಮತ್ತೊಬ್ರು ಆಫೀಸರ್ ಇರ್ತಾರೆ, ಅವರು ಕೂಡ ಈತನ ಕಡೆಗೆ ಶೂಟ್ ಮಾಡ್ತಾರೆ. ಆಗ ಅಲ್ಲೇ ಈತ ಗಾಯಗೊಂಡು ಕೆಳಗಡೆ ಬೀಳ್ತಾನೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗುವಷ್ಟರಲ್ಲಿ ಈತನ ಪ್ರಾಣ ಪಕ್ಷಿ ಹೊರಟೋಗಿಬಿಟ್ಟಿರುತ್ತೆ. ಅಂದ್ರೆ 2 ಹೆಣ್ಣು ಮಕ್ಕಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡಿದ್ದಕ್ಕೆ ಈತ ಇಂಥದೊಂದು ಶಿಕ್ಷೆಯನ್ನ ಅನುಭವಿಸಬೇಕಾಯಿತು. ದಾರಿ ಮಧ್ಯೆಯೇ ಈತನ ಪ್ರಾಣ ಹೊರಟೋಗಿ ಬಿಡುತ್ತೆ. ಎನ್ಕೌಂಟರ್ಗೆ ಆತ ಬಲಿ ಆಗ್ತಾನೆ ಅಥವಾ ಪೊಲೀಸರ ಗುಂಡಿಗೆ ಬಲಿ ಆಗ್ತಾನೆ. ಇದು ನಡೆದಂತಹ ಘಟನೆ. ಈಗೇನು ಅದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ, ಯಾಕೆ, ಯಾವ ರೀತಿಯಾಗಿ ಚರ್ಚೆ ಆಗ್ತಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈಗ ಪೊಲೀಸರ ವಾದ ಏನಪ್ಪಾ ಅಂದ್ರೆ, ನಾವು ನಮ್ಮ ರಕ್ಷಣೆಗೆ ಪ್ರಯತ್ನ ಪಟ್ವಿ, ಸೆಲ್ಫ್ ಡಿಫೆನ್ಸ್. ಆತ ನಮ್ಮ ಮೇಲೆ ದಾಳಿಗೆ ಬಂದ ಸಂದರ್ಭದಲ್ಲಿ ನಾವು ತಿರುಗೇಟನ್ನ ಕೊಡಲೇಬೇಕಾಯಿತು, ಆ ಕಾರಣಕ್ಕಾಗಿ ನಾವು ಗುಂಡು ಹಾರಿಸಿದ್ವಿ ಅಂತ ಹೇಳಿ. ಜೊತೆಗೆ ಮಹಾರಾಷ್ಟ್ರದ ಸರ್ಕಾರ ಅಂದ್ರೆ ಆಡಳಿತದಲ್ಲಿರುವಂತಹ ಸರ್ಕಾರವೂ ಕೂಡ ಅದೇ ಮಾತನ್ನು ಹೇಳ್ತಾ ಇದೆ. ಮುಖ್ಯಮಂತ್ರಿಯಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ, ನಮ್ಮ ಪೊಲೀಸರು ಸೆಲ್ಫ್ ಡಿಫೆನ್ಸ್ಗೆ ಪ್ರಯತ್ನ ಪಟ್ಟರು, ಅದರಲ್ಲಿ ತಪ್ಪೇನಿದೆ ಅಂತ. ವಿಪಕ್ಷದವರ ಆರೋಪ ಏನಪ್ಪಾ ಇದರಲ್ಲಿ ಅಂದ್ರೆ, ಇದೇ ವಿಪಕ್ಷ ನಾಯಕರು ಶಿಕ್ಷೆಗೋಸ್ಕರ ಪ್ರತಿಭಟನೆ ಮಾಡಿದ್ರು, ಆತನ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ರಸ್ತೆಗಿಳಿದು ಹೋರಾಟವನ್ನ ಮಾಡಿದ್ರು. ಆದ್ರೆ ಇದೀಗ ಈ ಎನ್ಕೌಂಟರ್ಗೆ ಸಂಬಂಧಪಟ್ಟ ಹಾಗೆ ವಿಪಕ್ಷದವರೇ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಪಕ್ಷ ನಾಯಕರ ಮಾತೇನಪ್ಪಾ ಅಂದ್ರೆ, ಇದೊಂದು ಫೇಕ್ ಎನ್‌ಕೌಂಟರ್, ಸೆಲ್ಫ್ ಡಿಫೆನ್ಸ್ ಅಲ್ಲ, ಉದ್ದೇಶಪೂರ್ವಕವಾಗಿ ಆತನನ್ನ ಎನ್‌ಕೌಂಟರ್ ಮಾಡಲಾಗಿದೆ, ಆತನ ಕಥೆಯನ್ನ ಮುಗಿಸಲಾಗಿದೆ. ಈ ಜೀಪ್ನಲ್ಲಿ ಕರ್ಕೊಂಡು ಬರುವಾಗ ಆತ ಗನ್ ಕಿತ್ಕೊಂಡಕ್ಕೆ ಬಂದಿದ್ದು ಅಥವಾ ಗುಂಡು ಹಾರಿಸಿದ್ದು ಇದೆಲ್ಲವೂ ಕೂಡ ಸುಳ್ಳು ಕತೆ, ಕಟ್ಟು ಕತೆ. ಇವ್ರು ಬೇಕಂತಲೇ ಆತನನ್ನ ಎನ್‌ಕೌಂಟರ್ ಮಾಡಿ ಮುಗಿಸಿದ್ದಾರೆ. ಅದಾದ ಬಳಿಕ ಇಂಥದ್ದೊಂದು ಡ್ರಾಮಾವನ್ನ ಕ್ರಿಯೇಟ್ ಮಾಡಿದ್ದಾರೆ ಅಥವಾ ಇಂಥದ್ದೊಂದು ಹೀಗೀಗಾಯಿತು ಎನ್ನುವಂಥ ಕಥೆಯನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನೋದು ವಿಪಕ್ಷದವರ ಆರೋಪ. ಇನ್ನೊಂದು 2 ತಿಂಗಳಲ್ಲಿ ಚುನಾವಣೆ ಇದೆ, ಈ ಕಾರಣಕ್ಕಾಗಿ ಈ ರೀತಿಯಾಗಿ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಇನ್ನು ಈ ಆರೋಪಿ ಅಕ್ಷಯ್ ಶಿಂದೆ ಪ್ರಾಣವನ್ನು ಕಳ್ಕೊಂಡಲ್ಲ, ಆತನ ತಾಯಿ, ಆತನ ಸಹೋದರ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಇದೆಲ್ಲವೂ ಕೂಡ ಇದರ ಹಿಂದೆ ಒಂದು ಒಳಸಂಚಿದೆ, ಬೇಕಂತಲೇ ಆತನ ಪ್ರಾಣವನ್ನ ತೆಗೆದಿದ್ದಾರೆ, ಅದಾದ ಬಳಿಕ ಈತನೇ ಗನ್ ಕಿತ್ಕೊಳ್ಳೋಕೆ ಹೋದ ಹಾಗೆ ಹೀಗೆ ಅಂತ ಕತೆ ಕಟ್ತಿದ್ದಾರೆ ಅಂತ. ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಮಾಡಿದಂಥ ಹೀನ ಕೃತ್ಯಕ್ಕೆ ಆತ ಶಿಕ್ಷೆಯನ್ನು ಅನುಭವಿಸಬೇಕಾಯ್ತು. ಹೀನ ಕೃತ್ಯ ಹೀನ ಕೃತ್ಯ ಅಂತ ಯಾಕೆ ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಂದ್ರೆ, ಆತನ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬಲವಾದಂಥ ಸಾಕ್ಷ್ಯಾಧಾರಗಳೆಲ್ಲವೂ ಕೂಡ ಸಿಕ್ಕಿಬಿಟ್ಟಿತ್ತು. ತುಂಬಾ ಪ್ರಕರಣಗಳಲ್ಲಿ ಏನಾಗುತ್ತೆ, ಸಾಕ್ಷ್ಯಾಧಾರಗಳು ಸಿಕ್ಕಿರಲ್ಲ, ಕೇವಲ ಅನುಮಾನ ಮಾತ್ರ ಬಂದಿರುತ್ತೆ. ಹೀಗಾಗಿ ಒಂದಷ್ಟು ಸುದೀರ್ಘವಾದಂಥ ಕಾನೂನು ಪ್ರಕ್ರಿಯೆ ನಡಿಬೇಕಾಗತ್ತೆ. ಆದ್ರೆ ಇಲ್ಲ, ಹಾಗಾಗಿರ್ಲಿಲ್ಲ. ಕಣ್ಣಿಗೆ ಕಾಣುವಂಥ ಸಾಕ್ಷ್ಯಾಧಾರಗಳೆಲ್ಲವೂ ಕೂಡ ಇತ್ತು. ಈತನೇ ಕೃತ್ಯವನ್ನ ಎಸಗಿದ್ದಾನೆ ಅನ್ನೋದು ಕೂಡ ಕನ್ಫರ್ಮ್ ಆಗಿ ಹೋಗ್ಬಿಟ್ಟಿತ್ತು. ಹೀಗಾಗಿ ಪೊಲೀಸರು ಈ ರೀತಿಯಾಗಿ ಎನ್‌ಕೌಂಟರ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ನನ್ನ ಪ್ರಕಾರವೂ ಹಾಗೆ ಆಗಿರಬಹುದು ಅಂತ ಅನ್ಸುತ್ತೆ. ಅಂದ್ರೆ ಸಾಧಾರಣವಾಗಿ ಎನ್‌ಕೌಂಟರ್ ನಡೆದಾಗ ಪೊಲೀಸರು ಕೊಡುವಂತ ಕಾರಣ ಅದೇ, ಸೆಲ್ಫ್ ಡಿಫೆನ್ಸ್ಗೆ ನಾವು ಈ ರೀತಿಯಾಗಿ ಮಾಡಿದ್ವಿ ಅಂತ ಹೇಳಿ. ಬಟ್ ಎನ್‌ಕೌಂಟರ್ ಉದ್ದೇಶದ ಕಾರಣಕ್ಕಾಗಿ ಈ ರೀತಿಯಾಗಿ ಒಂದಷ್ಟು ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡಿ ಆತನನ್ನ ಪ್ರಾಣ ತೆಗೆದ ಹಾಗೆ ಕಾಣಿಸ್ತಿದೆ. ಒಟ್ಟಾರೆಯಾಗಿ ಒಂದು ಎನ್‌ಕೌಂಟರ್ ನಡೆದು ಹೋಗ್ಬಿಟ್ಟಿದೆ. ನಿನ್ನೆ ಸಂಜೆ 6:15 ಸುಮಾರಿಗೆ ನಡೆದಿರುವಂಥ ಘಟನೆ ಇವತ್ತು ರಾಷ್ಟ್ರೀಯ ವಾಹಿನಿಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆಗ್ತಾ ಇದೆ. ಈಗ ಈತನ ಹಿನ್ನೆಲೆಯನ್ನ ಹೇಳ್ತೀನಿ. ಅಂದ್ರೆ ಈತ ನಡೆಸಿದಂಥ ಕೃತ್ಯ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಮಹಾರಾಷ್ಟ್ರದ ಬದ್ಲಾಪುರದ ಶಾಲೆ ಇರುತ್ತೆ, ಅಲ್ಲಿ ನರ್ಸರಿಯೂ ಕೂಡ ಇರುತ್ತೆ. ಆ ನರ್ಸರಿಗೆ ಸಾಕಷ್ಟು ಪುಟ್ಟ ಪುಟ್ಟ ಮಕ್ಕಳು ಬರ್ತಿರ್ತಾರೆ. ಈತ ಆ ನರ್ಸರಿಗೆ ಈ ಸ್ವೀಪರ್ ಕೆಲಸಕ್ಕೆ ಅಥವಾ ಈ ಅಟೆಂಡರ್ ಕೆಲಸಕ್ಕೆ ಸೇರಿ ಈ ಒಂದು 15 ದಿನ ಆಗಿರುತ್ತೆ. ನರ್ಸರಿಯನ್ನು ಸ್ವಚ್ಛಗೊಳಿಸುವಂಥ ಕೆಲಸ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದ. ಸ್ವೀಪರ್, ಅಟೆಂಡರ್ ಎಲ್ಲ ರೀತಿಯಾದಂಥ ಕೆಲಸವನ್ನ ಈತ ಮಾಡ್ತಾ ಇದ್ದ ಗುತ್ತಿಗೆ ಆಧಾರದ ಮೇಲೆ. ಕೆಲಸಕ್ಕೆ ಸೇರಿ 15 ದಿನಕ್ಕೆ ಏನಾಗಿಬಿಡುತ್ತೆ ಅಂದ್ರೆ, ಎರಡು ಪುಟ್ಟ ಪುಟ್ಟ ಮಕ್ಕಳು, ಒಂದು 3 ವರ್ಷದ ಮಗು, ಒಂದು ಮತ್ತೊಂದು 4 ವರ್ಷದ ಮಗು. ಆ ಮಕ್ಕಳಿಗೆ ಏನು ಗೊತ್ತಾಗುತ್ತೆ ಹೇಳಿ? ಆ ಎರಡೂ ಮಕ್ಕಳು ಕೂಡ ನರ್ಸರಿಗೆ ಹೋಗೋದಕ್ಕೆ ಭಯ ಪಡ್ತಾ ಇದ್ರು. ನಾವು ಹೋಗೋದಿಲ್ಲ ಅಂತ ಹಠ ಹಿಡಿದು ಕುಳಿತುಕೋತಾ ಇದ್ರು. ಅದರಲ್ಲೂ ಕೂಡ ಒಂದು ಮಗು ಹೇಳುತ್ತೆ, ನನಗೆ ಖಾಸಗಿ ಅಂಗ ವಿಪರೀತವಾಗಿ ನೋವಾಗ್ತಾ ಇದೆ, ನನಗೆ ಹಿಂಸೆ ಆಗ್ತಿದೆ, ಒಬ್ರು ಅಂಕಲ್ ಈ ರೀತಿಯಾಗಿ ಏನೋ ಮಾಡಿದ್ರು ಎನ್ನುವ ರೀತಿಯಲ್ಲಿ ಆ ಮಗು ಹೇಳುತ್ತೆ. ಏನು ಗೊತ್ತಿರುತ್ತೆ ಹೇಳಿ ಆ ಮಗುಗೆ? ಆ ಪೋಷಕರು ನಿಧಾನಕ್ಕೆ ಆ ಮಗುವನ್ನ ಬಾಯಿ ಬಿಡಿಸಿದಾಗ ಏನೇನು ಆಯ್ತು ಅನ್ನೋದನ್ನ ಆ ಮಗು ಹೇಳ್ತು. ಜೊತೆಗೆ ನನ್ನ ಸ್ನೇಹಿತೆಯೊಬ್ಳಿಗೂ ಕೂಡ ಹೀಗಾಗಿದೆ ಅನ್ನೋದನ್ನ ಆ ಮಗು ಹೇಳುತ್ತೆ. ಅದಾದ ಬಳಿಕ ಆ ಮಗುವನ್ನು ಕೂಡ ವಿಚಾರಿಸಿದಾಗ ಅದಕ್ಕೆ ತನಗೇನು ಗೊತ್ತೋ ಅದನ್ನೆಲ್ಲವನ್ನು ಕೂಡ ನೀಟಾಗಿ ಆ ಮಗು ಹೇಳುತ್ತೆ. ಅದಾದ ಬಳಿಕ ಈತನನ್ನ ಬಂಧಿಸಲಾಗುತ್ತೆ. ಆಗಸ್ಟ್ 17ನೇ ತಾರೀಕು ಬದ್ಲಾಪುರದಲ್ಲಂತೂ ದೊಡ್ಡ ಪ್ರತಿಭಟನೆ ನಡೆದಿರುತ್ತೆ. ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ, ನಿರಂತರವಾಗಿ ಸುದ್ದಿಯಾದಂತಹ ಪ್ರತಿಭಟನೆ ಅದು. ಕಲ್ಲು ತೂರಾಟ, ರೈಲಿಗೆ ತಡೆ ಹಿಡಿಯೋದು ಅಂಥದ್ದೆಲ್ಲವೂ ಕೂಡ ನಡೆದು ಹೋಗಿಬಿಡುತ್ತೆ. ಒಂದಷ್ಟು ದಿನಗಳ ಕಾಲ ನಿರಂತರ ಪ್ರತಿಭಟನೆ ನಡೆಯುತ್ತೆ, ಈತನ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ. ಅದಾದ ಬಳಿಕ ಈತನ ಹಿನ್ನೆಲೆ ಎಲ್ಲವೂ ಕೂಡ ಗೊತ್ತಾಗೋದಕ್ಕೆ ಶುರುವಾಗುತ್ತೆ. ಒಂದು ರೀತಿಯಲ್ಲಿ ಮೆಂಟಲಿ ಅನ್ಸ್ಟೇಬಲ್ ರೀತಿಯಲ್ಲಿ ವರ್ತಿಸ್ತಾ ಇದ್ದ. ಮದುವೆ ಆದಂಥ ಇಬ್ಬರೂ ಪತ್ನಿಯರಿಗೂ ಕೂಡ ಈತ ಹಿಂಸೆ ಕೊಟ್ಟಿದ್ದಾನೆ, ಟಾರ್ಚರ್ ಕೊಟ್ಟಿದ್ದಾನೆ, ವಿಚಿತ್ರವಾಗಿ ಆಡ್ತಿದ್ದ ಎನ್ನುವಂಥ ಸಂಗತಿ ಎಲ್ಲವೂ ಕೂಡ ಗೊತ್ತಾಯಿತು. ಅದರಲ್ಲೂ ಕೂಡ ಮಕ್ಕಳನ್ನ ಶೌಚಾಲಯಕ್ಕೆ ಕರ್ಕೊಂಡೋಗಿ ಈತ ಆ ರೀತಿಯಾದಂಥ ಕೃತ್ಯವನ್ನ ಎಸಗಿದ್ದ. ಸದ್ಯ ಈತನನ್ನ ಎನ್‌ಕೌಂಟರ್ ಮಾಡಿ ಮುಗಿಸಲಾಗಿದೆ. IPS ಅರ್ತಿ ಸಿಂಗ್ ಅಂತ ಹೇಳಿ ಅವರ ನೇತೃತ್ವದಲ್ಲಿ ಒಂದು SIT ತಂಡವನ್ನು ರಚನೆ ಮಾಡಲಾಗಿತ್ತು. ಅವರು ಕೂಡ ತಲೆ ಕೆಡಿಸ್ಕೊಂಡಿದ್ರು, ಯಾವ ರೀತಿಯಾಗಿ ಈತನಿಗೆ ಶಿಕ್ಷೆ ಕೊಡೋದು, ಏನು ಮಾಡೋದು, ಏನು ಎತ್ತ ಅಂತ ಹೇಳಿ. ಇನ್ನೊಂದು ಕಡೆಯಿಂದ ಜನ ಕೂಡ ಎಷ್ಟರ ಮಟ್ಟಿಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಅಂದ್ರೆ, ಈತನ ಮನೆಗೆ ನುಗ್ಗಿ ಅಲ್ಲಿ ಸಿಕ್ಕ ವಸ್ತುಗಳನ್ನೆಲ್ಲವನ್ನು ಕೂಡ ಚಲ್ಲಾಪಿಲ್ಲಿ ಮಾಡಿದ್ರು. ಆ ಪರಿಯಾದಂಥ ಪ್ರತಿಭಟನೆ ನಡೆಸಿದ್ರು. ಒಟ್ಟಾರೆಯಾಗಿ 23 ವರ್ಷಕ್ಕೆ ಅತ್ಯಂತ ಹೀನ ಕೃತ್ಯವನ್ನ ಎಸಗಿ ಪೊಲೀಸರ ಎನ್ಕೌಂಟರ್ಗೆ ಈತ ಬಲಿಯಾಗಿದ್ದಾನೆ. ನಮ್ಮಲ್ಲಿ ಪ್ರತಿ ವಿಚಾರಗಳು ಕೂಡ ರಾಜಕೀಯ ರೂಪವನ್ನು ಪಡೆದುಕೊಳ್ಳುವ ಹಾಗೆ ಇದು ಕೂಡ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಇದೇ ವಿಪಕ್ಷ ನಾಯಕರು ಕಠಿಣ ಕ್ರಮಕ್ಕಾಗಿ ಒತ್ತಾಯಿಸಿದ್ರು. ಆತನನ್ನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳಿ ಆಕ್ರೋಶಭರಿತವಾದಂಥ ಮಾತನಾಡಿದ್ರು. ಸರ್ಕಾರದ ಮೇಲೆ ನಿರಂತರವಾದಂಥ ಒತ್ತಡವನ್ನು ಹೇರಿದ್ರು. ಈಗ ಕಠಿಣ ಕ್ರಮ ಎನ್‌ಕೌಂಟರ್ ಆದ ಬಳಿಕ ಇದು ಫೇಕ್ ಎನ್‌ಕೌಂಟರ್, ಇದು ಆ ಎನ್‌ಕೌಂಟರ್, ಇಲ್ಲಿ ಹಾಗಾಗಿದೆ ಹೀಗಾಗಿದೆ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ನಮ್ಮ ಸಾಕ ಸಂದರ್ಭದಲ್ಲಿ ಹಾಗೆ ಆಗುತ್ತೆ. ಕಠಿಣ ಕ್ರಮ ಕಠಿಣ ಕ್ರಮ ಅಂತಾರೆ. ಕಠಿಣ ಕ್ರಮ ತೆಗೆದುಕೊಂಡ ಸಂದರ್ಭದಲ್ಲಿ ಅಯ್ಯೋ ಹಾಗೆ ಮಾಡಬಾರ್ದಿತ್ತು ಹೀಗೆ ಮಾಡಬಾರ್ದಿತ್ತು ಅಂತ ಹೇಳಿ ಬಾಯಿ ಬಡ್ಕೊಳ್ತಾರೆ. ನಾನು ಹೇಳೋದು ಕೂಡ ಅಷ್ಟೇ, ಎನ್‌ಕೌಂಟರ್ ಮಾಡೋ ಸಂದರ್ಭದಲ್ಲಿ ತುಂಬಾ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಆತ ನಿಜವಾದಂಥ ಆರೋಪಿ ಆಗಿರೋದಿಲ್ಲ. ಇನ್ನು ತುಂಬ ಸಂದರ್ಭದಲ್ಲಿ ಆತ ಎನ್‌ಕೌಂಟರ್ ಆದ ಬಳಿಕ ಎಲ್ಲವೂ ಕೂಡ ಹೊರಗಡೆ ಬರುತ್ತೆ, ಅಯ್ಯೋ ಆತ ನಿಜವಾದಂಥ ಆರೋಪಿ ಆಗಿರಲಿಲ್ಲ ಅಂತ ಹೇಳಿ. ಅಂಥ ಸಂದರ್ಭದಲ್ಲಿ ಎನ್‌ಕೌಂಟರ್ ಅಂತ ಕ್ರಮ ತೆಗೆದುಕೊಳ್ಬಾರ್ದು. ಯಾವಾಗ ಪ್ರಬಲವಾದಂಥ ಸಾಕ್ಷ್ಯಾಧಾರಗಳಿರುತ್ತೆ, ಕಣ್ಣಿಗೆ ಕಾಣುವಂತೆ ಎಲ್ಲವೂ ಕೂಡ ಇರುತ್ತೆ, ಆಗ ಇಂತಹ ಕಠಿಣ ಕ್ರಮ ಅಲ್ಲದೆ ಇನ್ನೇನನ್ನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥದ್ದು ಮಾಡಿದಾಗ ಮಾತ್ರ ಇನ್ನೊಂದಷ್ಟು ಜನ ಎಚ್ಚೆತ್ತುಕೊಳ್ತಾರೆ. ಅದರ ದುರಂತ ಅಂದರೆ ಈತನ ಹಿನ್ನೆಲೆ ಏನೋ ಬಹಳ ದೊಡ್ಡದಾಗಿರ್ಲಿಲ್ಲ, ಈತ ಒಬ್ಬ ಸ್ವೀಪರ ಕೆಲಸವನ್ನ ಮಾಡ್ತಿದ್ದವನು. ಇಂಥವ್ರಾದ್ರೆ ಎನ್‌ಕೌಂಟರ್ ಆಗ್ಬಿಡ್ತಾರೆ. ಇಂತಹ ಪ್ರಕರಣಗಳಲ್ಲಿ ಪ್ರಬಲರು ಇದ್ದಾಗ, ಉದಾಹರಣೆಗೆ ಧರ್ಮಸ್ಥಳದ ಸೌಜನ್ಯದಂಥ ಪ್ರಕರಣದಲ್ಲಿ ಇಂಥದ್ದೆಲ್ಲವೂ ಕೂಡ ಆಗೋದಕ್ಕೆ ಆಗಲ್ಲ. ಪೊಲೀಸರಿಗೂ ಕೂಡ ಆ ಧೈರ್ಯ ಬರೋದಿಲ್ಲ, ಆಡಳಿತ ಪಕ್ಷದವರಿಗೂ ಕೂಡ ಆ ಧೈರ್ಯ ಇರೋದಿಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.